ನಮಸ್ಕಾರ, ನಾನು ಸಪ್ನಾ. ಸಂಡೂರು, ಚನ್ನಪಟ್ಟಣ ಹಾಗೂ ಶಿಗ್ಗಾವಿ ಕ್ಷೇತ್ರಗಳಿಗೆ ನಡೆದ ಉಪಚುನಾವಣೆ ರಾಜ್ಯದ ಮೂರು ರಾಜಕೀಯ ಪಕ್ಷಗಳಿಗೆ ಪ್ರತಿಷ್ಠೆಯ ಕಣ ಆಗಿತ್ತು. ತಾವು ಗೆದ್ದ ಕ್ಷೇತ್ರವನ್ನ ಉಳಿಸ್ಕೊಳ್ಳೋ, ಮತ್ತೊಬ್ಬರ ಕ್ಷೇತ್ರವನ್ನ ಕಿತ್ಕೊಳ್ಳೋ ಹಣಾಹಣಿಗೆ ಈ ಉಪಚುನಾವಣೆ ವೇದಿಕೆ ಆಗಿತ್ತು. ಉಪಚುನಾವಣೆಯ ಫಲಿತಾಂಶ ಶನಿವಾರ ಹೊರಬಿದ್ದಿದ್ದು, ಮೂರು ಕ್ಷೇತ್ರಗಳಲ್ಲಿ ಆಡಳಿತಾರೂಢ Congress ಗೆಲುವನ್ನ ಸಾಧಿಸಿದೆ. ಇನ್ನು ಚನ್ನಪಟ್ಟಣದಿಂದ ಸ್ಪರ್ಧೆ ಮಾಡಿದ್ದ ನಿಖಿಲ್ ಕುಮಾರಸ್ವಾಮಿ ಸತತ ಮೂರನೇ ಬಾರಿಗೆ ಸೋಲನ್ನ ಕಂಡಿದ್ದಾರೆ. ಇನ್ನು ಸಂಡೂರಿನಲ್ಲಿ ತುಕಾರಾಂ ಅವರ ಪತ್ನಿ ಅನ್ನಪೂರ್ಣ ತುಕಾರಾಂ ಅವರು ಗೆಲುವಿನ ನಗೆನ ಬೀರಿದ್ದಾರೆ. ಈ ಎರಡೂ ಕ್ಷೇತ್ರಗಳಲ್ಲಿ Congress ಪ್ರಾಬಲ್ಯವನ್ನ ಹೊಂದಿತ್ತು. ಇನ್ನು ಶಿಗ್ಗಾವಿಲಿ ಹಾಗೆ ಇರಲಿಲ್ಲ. ಯಾಕಂದ್ರೆ ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಗೆಲುವನ್ನ ಸಾಧಿಸ್ತಾನೆ ಬಂದಿದ್ದಾರೆ. ಶಿಗ್ಗಾವಿ ಮುಸ್ಲಿಂ ಪ್ರಾಬಲ್ಯದ ಕ್ಷೇತ್ರ ಆಗಿದ್ರೂ ಕೂಡ ಈ ಕ್ಷೇತ್ರದಲ್ಲಿ ಕಳೆದ ಹಲವು ವರ್ಷಗಳಿಂದ BJP ಗೆಲುವನ್ನ ಸಾಧಿಸ್ತಾ ಬಂದಿತ್ತು. ಈ ಬಾರಿಯ ಉಪಚುನಾವಣೆಯಲ್ಲಿ Congress BJP ಭದ್ರಕೋಟೆಯನ್ನ ಭೇದಿಸಿದೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ eedina ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಸಂಸದರಾಗಿ ಆಯ್ಕೆಯಾಗಿದ್ದ ಬಸವರಾಜ ಬೊಮ್ಮಾಯಿ ಅವರು ಈ ಕ್ಷೇತ್ರದ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರಿಂದ ಆ ಕ್ಷೇತ್ರಕ್ಕೆ ಉಪಚುನಾವಣೆ ನಡೆದಿತ್ತು. BJP ಪ್ರಾಬಲ್ಯ ಇರೋ ಶಿಗ್ಗಾವಿ ಕ್ಷೇತ್ರ ಈ ಬಾರಿ ಟಿಕೆಟ್ ವಿಚಾರವಾಗಿ ರಾಜ್ಯದ ಗಮನವನ್ನ ಸೆಳೆದಿತ್ತು. BJP ಹಾಗೂ Congress ನಲ್ಲಿ ಟಿಕೆಟ್ ವಿಚಾರವಾಗಿ ಜಿದ್ದಾಜಿದ್ದಿನೇ ನಡೆದಿತ್ತು. ಅಜಂಬೀರಾ ಖಾದ್ರಿ ಅವರು Congress ನಿಂದ ಟಿಕೆಟ್ ದೊರೆತಿಲ್ಲ ಅಂತ ಕೊನೆ ಗಳಿಗೆಯಲ್ಲಿ ಬೈಕ್ನಲ್ಲಿ ಬಂದು ನಾಮಪತ್ರನ ಸಲ್ಲಿಸಿದ್ರು. ಅಲ್ಲದೆ ಇನ್ನು ಕೆಲವರು Congress ಪಕ್ಷದಿಂದ ತಮಗೆ ಟಿಕೆಟ್ ಲಭಿಸಿಲ್ಲ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಇನ್ನು BJP ಯಲ್ಲೂ ಕೂಡ ಭರತ್ ಬೊಮ್ಮಾಯಿಗೆ ಟಿಕೆಟ್ ನೀಡಿದ್ದಕ್ಕೆ ಕುಟುಂಬ ರಾಜಕಾರಣವನ್ನ ಮುಂದುವರ್ಸ್ಕೊಂಡು ಹೋಗ್ಲಾಗ್ತಾ ಇದೆ ಅಂತ ಆರೋಪಗಳು ಕೂಡ ಕೇಳಿಬಂದಿದ್ವು. ಇನ್ನು ಕಳೆದ ಹಲವು ದಶಕಗಳಿಂದ BJP ಅಭ್ಯರ್ಥಿ ಈ ಕ್ಷೇತ್ರದಲ್ಲಿ ಗೆಲುವನ್ನ ಕಂಡಿದ್ರು. ಈ ಕ್ಷೇತ್ರದಲ್ಲಿ BJಪಿಯದ್ದೇ ಆಧಿಪತ್ಯ ಇದೆ ಅಂತ ಹೇಳಲಾಗ್ತಾ ಇತ್ತು. Congress ಈ ಕ್ಷೇತ್ರದಲ್ಲಿ ನೆಲೆಯನ್ನು ಕೂಡ ಕಂಡಿರಲಿಲ್ಲ. ಬಹಳ ವರ್ಷಗಳ ನಂತರ ಶಿಗ್ಗಾವಿಯಲ್ಲಿ ಈ ಬಾರಿ ಉಪಚುನಾವಣೆಯಲ್ಲಿ Congress ಬಾವುಟನ ಹಾರಿಸಿದೆ. ಇನ್ನು ಎರಡ್ ಸಾವಿರದ ಎಂಟರಿಂದ ಸತತವಾಗಿ ನಾಲ್ಕು ಬಾರಿಗೆ ಬಸವರಾಜ ಬೊಮ್ಮಾಯಿ ಅವರು ಈ ಕ್ಷೇತ್ರದಲ್ಲಿ ಗೆಲುವನ್ನ ಕಂಡಿದ್ರು. ಐದನೇ ಬಾರಿಗೆ ತಮ್ಮ ಪುತ್ರ ಭರತ್ ಬೊಮ್ಮಾಯಿ ಅವರನ್ನ ಕಣಕ್ಕಿಳಿಸಿದ್ರು. ಮುಸ್ಲಿಂ ಮತದಾರರು ಗಣನೀಯ ಸಂಖ್ಯೆಯಲ್ಲಿರೋ ಈ ಕ್ಷೇತ್ರದಲ್ಲಿ ನಾಲ್ಕು ಬಾರಿ ಮಾತ್ರನೇ ಮುಸ್ಲಿಂ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಹಾಗೂ ಸಾವಿರದ ಒಂಬೈನೂರ ಎಂಬತ್ಮೂರರ ವಿಧಾನಸಭಾ ಚುನಾವಣೆಗಳಲ್ಲಿ Congress ಅಭ್ಯರ್ಥಿ ಎಂ ಕೆ ಎಂ ನದಾಫ್ ಅವರು ಗೆಲುವನ್ನ ಸಾಧಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸೈಯದ್ ಅಜಂಪೀರ್ ಖಾದ್ರಿ ಅವರು JDS ನಿಂದ ಗೆದ್ದಿದ್ರು. ಆದರೆ ನಂತರದ ರಾಜಕೀಯ ಬೆಳವಣಿಗೆಯಲ್ಲಿ ಅಲ್ಪಸಂಖ್ಯಾತರಿಗೆ ಕ್ಷೇತ್ರದ ಮತದಾರರು ಮಣೆನೇ ಹಾಕಿರಲಿಲ್ಲ. ಇನ್ನು Congress ನ ನದಾಫ್ ಎಂ ಮರ್ದಾನ್ ಸಾಬ್ ಅವರೇ ಸತತ ಮೂರು ಬಾರಿ ಈ ಕ್ಷೇತ್ರದಲ್ಲಿ ಗೆಲುವನ್ನ ಕಂಡು ಶಾಸಕರಾಗಿದ್ರು. ಆದ್ರೆ ಈ ಬಾರಿಯ ಉಪಚುನಾವಣೆಯಲ್ಲಿ Congress ಅಭ್ಯರ್ಥಿ ಯಾಸೀರ್ ಅಹ್ಮದ್ ಖಾನ್ ಪಠಾಣ್ ಅವರು ಮಾಜಿ ಸಿಎಂ ಮತ್ತು ಸಂಸದ ಬಸವರಾಜ ಬೊಮ್ಮಾಯಿ ಅವರ ಪುತ್ರ ಭರತ್ ಬೊಮ್ಮಾಯಿ ಅವರನ್ನ ಮಣಿಸಿ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. Congress ಅಭ್ಯರ್ಥಿ ಯಾಸಿರ್ ಖಾನ್ ಪಠಾಣ್ ಅವರು ತೊಂಬತ್ತೊಂಬತ್ತು ಸಾವಿರದ ಎರಡುನೂರ ಮೂವತ್ತು ಮತಗಳನ್ನು ಪಡೆದ್ರೆ, BJP ಅಭ್ಯರ್ಥಿ ಭರತ್ ಬೊಮ್ಮಾಯಿ ಎಂಬತ್ತೈದು ಸಾವಿರದ ಐದುನೂರ ಎಪ್ಪತ್ತೊಂದು ಮತಗಳನ್ನು ಪಡೆದಿದ್ದಾರೆ. ಗೆಲುವಿನ ಅಂತರ ಹದಿಮೂರು ಸಾವಿರದ ಆರುನೂರ ಐವತ್ತೊಂಬತ್ತಿದೆ. ಈ ಮೂಲಕ BJP ಭದ್ರಕೋಟೆಯಾಗಿದ್ದ ಶಿಗ್ಗಾವಿ ಇದೀಗ Congress ಕೈ ಸೇರಿದೆ. ಈ ಮೂಲಕ ಬಸವರಾಜ ಬೊಮ್ಮಾಯಿ ವಿರುದ್ಧ ಪಠಾಣ್ ಇದೀಗ ಗೆಲುವನ್ನ ಕಾಣೋ ಮೂಲಕ ಸೇಡನ್ನ ತೀರಿಸಿಕೊಂಡಿದ್ದಾರೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಈ ಕ್ಷೇತ್ರದಲ್ಲಿ ಮುಸ್ಲಿಂ ಜನಸಂಖ್ಯೆ ಹೆಚ್ಚಾಗಿದೆ. ಆದರೆ ಈ ಕ್ಷೇತ್ರವನ್ನ ಗೆಲ್ಲೋದಕ್ಕೆ Congress ಯಾವತ್ತೂ ಕೂಡ ಗಂಭೀರವಾಗಿ ಪ್ರಯತ್ನನೇ ಪಟ್ಟಿರಲಿಲ್ಲ. ಉತ್ತಮ ಅಭ್ಯರ್ಥಿಗಳನ್ನ ಕೂಡ ಕಣಕ್ಕಿಳಿಸಿರ್ಲಿಲ್ಲ. ಈ ಕ್ಷೇತ್ರ ಈ ಬಾರಿಯೂ ಕೂಡ BJP ತೆಕ್ಕೆಗೆ ಹೋಗಲಿದೆ ಅಂತ ಹೇಳಲಾಗ್ತಾ ಇತ್ತು. ಇನ್ನು ಆಡಳಿತಾರೂಢ Congress ಗೆ ಈ ಕ್ಷೇತ್ರವನ್ನ ಗೆಲ್ಲೋದು ಅಗತ್ಯ ಆಗಿತ್ತು. ಈ ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ Congress ನ ಉನ್ನತ ನಾಯಕರು ಈ ಕ್ಷೇತ್ರದಲ್ಲಿ ಪ್ರಚಾರನ ನಡೆಸಿದ್ರು. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹಿಡಿತದಲ್ಲಿದ್ದ ಶಿಗ್ಗಾವಿಯನ್ನ ಈ ಬಾರಿಯಾದ್ರೂ ಕಸಿದುಕೊಳ್ಬೇಕು ಅನ್ನೋ ಹವಣಿಕೆ Congress ನಾಯಕರಲ್ಲಿತ್ತು. ಹಾಗಿದ್ರೆ ಈ ಕ್ಷೇತ್ರದಲ್ಲಿ Congress ಗೆಲುವನ್ನ ಕಾಣೋದಕ್ಕೆ ಏನು ಪ್ಲಸ್ ಇರ್ಬೋದು ಅನ್ನೋದನ್ನ ನೋಡೋಣ. ಟಿಕೆಟ್ ಸಿಗದೇ ಇರೋ ವಿಚಾರಕ್ಕೆ Congress ನ ಅಜಂಬೀರ್ ಖಾದ್ರಿ ಅವರು ಬಂಡಾಯನ ಎದ್ದಿದ್ರು. ಇವರನ್ನ ಕರೆಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾತನಾಡಿ ಬಂಡಾಯವನ್ನ ಶಮನ ಮಾಡಿದ್ರು. ಇದು ಪಠಾಣರಿಗೆ ಪ್ಲಸ್ ಪಾಯಿಂಟ್ ಆಯ್ತು. ಇಷ್ಟೇ ಅಲ್ಲ, ಸಚಿವ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಈ ಕ್ಷೇತ್ರದಲ್ಲಿ ಪ್ರಚಾರನ ನಡೆಸಲಾಯಿತು. ವಾಲ್ಮೀಕಿ ದಲಿತ ಮತದಾರರು Congress ನ ಕೈ ಹಿಡಿದಿದ್ದಾರೆ ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಇನ್ನು ಸಚಿವ ಜಮೀರ್ ಅವರು ಮುಸ್ಲಿಂ ಮತದಾರರ ಓಲೈಕೆ ಮಾಡಿದ್ದಾರೆ. ಪಠಾಣ್ ಪರ ಅಜಂಪೀರ್ ಖಾದ್ರಿ ಪ್ರಚಾರ ಮಾಡಿದ್ದು ಕೂಡ ಈ ಕ್ಷೇತ್ರದಲ್ಲಿ Congress ಗೆಲುವನ್ನ ಕಾಣೋದಕ್ಕೆ ಪ್ಲಸ್ ಪಾಯಿಂಟ್ ಆಗಿದೆ. ಹಾಗೇನೆ ಪ್ರತಿ ಬಾರಿಯಂತೆ ಈ ಬಾರಿಯೂ ಕೂಡ ಚುನಾವಣೆಯ ಸಮಯದಲ್ಲಿ BJP ವಕ್ಫ್ ವಿಚಾರವನ್ನ ಮುನ್ನೆಲೆಗೆ ತಂದಿತ್ತು. ವಕ್ಫ್ ವಿಚಾರ ಭರತ್ ಬೊಮ್ಮಾಯಿಗೆ ಮೈನಸ್ ಆಗಿರೋ ಸಾಧ್ಯತೆ ಇದೆ. ಅಲ್ಲದೆ ಕಾರ್ಯಕ್ರಮವೊಂದರಲ್ಲಿ ವಕ್ಫ್ ವಿಚಾರವಾಗಿ ಬೊಮ್ಮಾಯಿ ಆಡಿದ ಮಾತು ಬೊಮ್ಮಾಯಿ ಮಗನು ಸೋಲೋದಕ್ಕೆ ಕಾರಣ ಇರಬಹುದು ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಇನ್ನು Congress ಅಹಿಂದ ಅಸ್ತ್ರ ಕೂಡ ಭರತ್ಗೆ ಕಗ್ಗಂಟಾಯ್ತು ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದಕ್ಕಿಂತನೂ ಹೆಚ್ಚಾಗಿ ಇಡೀ ಚುನಾವಣೆಯಲ್ಲಿ ಬೊಮ್ಮಾಯಿ ಕುಟುಂಬದ ಪಾರುಪತ್ಯ ಆಯಿತು. ಘಟಾನುಘಟಿ ನಾಯಕರು ಕೇವಲ ಭಾಷಣಕ್ಕಷ್ಟೇ ಸೀಮಿತರಾಗಿರೋದು ಕೂಡ ಭರತ್ ಬೊಮ್ಮಾಯಿ ಹಿನ್ನಡೆಯಲ್ಲಿ ಇರೋದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಈ ಕ್ಷೇತ್ರದಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ Congress ಅಭ್ಯರ್ಥಿ ಗೆದ್ದ ಬಳಿಕ ಮತ್ಯಾರು ಕೂಡ Congress ನಿಂದ ಶಾಸಕರಾಗಿರಲಿಲ್ಲ. ಕಳೆದ ಮೂವತ್ತು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಸೋಲನ್ನ ಎದುರಿಸ್ತಾ ಇದ್ದ Congress ಈ ಉಪಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸಿರೋದು ಪ್ರತಿಷ್ಠೆಯ ಪ್ರಶ್ನೆ ಆಗಿತ್ತು. ಇದೀಗ BJP ಭದ್ರಕೋಟೆ ಮಾಜಿ ಸಿಎಂ ಕ್ಷೇತ್ರದಲ್ಲಿ Congress ಪಕ್ಷ ಗೆಲುವಿನ ನಗೆ ಬೀರಿದೆ. ಶಿಗ್ಗಾವಿಯಲ್ಲಿ Congress ಅಭ್ಯರ್ಥಿ ಗೆಲುವು ಕಾಣ್ತಾ ಇದ್ದಂತೆ Congress ಕಾರ್ಯಕರ್ತರು ಸಚಿವ ಜಾರಕಿಹೊಳಿ, ಸಿದ್ದರಾಮಯ್ಯ ಹಲವು ನಾಯಕರ ಹೆಸರನ್ನ ಕೂಗೋ ಮೂಲಕ ಸಂಭ್ರಮ ಪಟ್ಟಿದ್ದಾರೆ. Congress ಮಹಿಳಾ ಕಾರ್ಯಕರ್ತರು ಮತ್ತು ಅಭಿಮಾನಿಗಳ ಸಂಭ್ರಮ ಮುಗಿಲ್ ಮುಟ್ಟಿದೆ. ಇನ್ನು ಮತ್ತೊಂದೆಡೆ BJP ವಿರುದ್ಧ ಬಾಯ್ ಬಾಯ್ ಬೊಮ್ಮಾಯಿ ಅಂತ ತಲೆ ಕೆಳಗಾದ BJP ಬಾವುಟ ಪ್ರದರ್ಶನ ಮಾಡಿದ್ದಾರೆ. ಇನ್ನು ರಾಜ್ಯದ ಮೂರು ಕ್ಷೇತ್ರಗಳಲ್ಲಿ Congress ಭರ್ಜರಿ ಗೆಲುವನ್ನ ಸಾಧಿಸಿದೆ. ಇದರಿಂದ BJP ಗೆ ಭಾರಿನೇ ಮುಖಭಂಗ ಆಗಿದೆ. ಪ್ರತಿಷ್ಠೆಯ ಕಣ ಆಗಿದ್ದ ಶಿಗ್ಗಾವಿಯಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರ ಪುತ್ರ ಭರತ್ ಬೊಮ್ಮಾಯಿ ಗೆಲುವನ್ನ ಸಾಧಿಸ್ತಾರೆ ಅನ್ನೋ ವಿಶ್ವಾಸ ಇತ್ತು. ಆದ್ರೆ ಶಿಗ್ಗಾವಿ ಮತದಾರರು ಕಮಲ ಬಿಟ್ಟು ಕೈನ ಹಿಡಿದಿದ್ದಾರೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.